ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ. ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, Student Achievement Tracking System SATSನಲ್ಲಿ ಶಿಕ್ಷಕರು ಅಪ್ಲೋಡ್ ಮಾಡಿರ್ತಕ್ಕಂಥ ಲೆಸನ್ ಪ್ಲಾನನ್ನು HM ಲಾಗಿನಲ್ಲಿ ಯಾವ ರೀತಿ ನಾವು ಅಪ್ರೂವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, SATSನಲ್ಲಿ HM ರವರು ಲಾಗಿನ್ ಆಗಬೇಕಾದ್ರೆ SATS ಲಾಗಿನ್ನೇ ಯೂಸರ್ ID ಆಗಿರುತ್ತೆ. SATSಗೆ ಯಾವುದು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ OTP ಬರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪ್ರಾರಂಭದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, SATSಗೆ ನಾನು ಲಾಗಿನ್ ಆಗಿದ್ದೀನಿ. ನನ್ನ ಒಂದು ಯೂಸರ್ ನೇಮನ್ನು ಹಾಕಿದ್ದೀನಿ. ಲಿಂಕ್ ಆಗಿರ್ತಕ್ಕಂಥ ನನ್ನ ಮೊಬೈಲ್ ನಂಬರಿಗೆ OTPಯನ್ನು ಸೆಂಡ್ ಮಾಡೋದಕ್ಕೆ ಅಪ್ರೂವ್ ಆಗಿದೆ ಅಂತಕ್ಕಂಥದ್ದನ್ನು ಈ ಒಂದು ಸ್ಲೈಡಲ್ಲಿ ನಾವು ನೋಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನಾನು OTPಯನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿದ್ದೀನಿ. ಮುಖ್ಯೋಪಾಧ್ಯಾಯರ ಹೆಸರು ಸತೀಶ್ HR ಅಂತಕ್ಕಂಥದ್ದಿದೆ. ಮತ್ತು ಆ ಒಂದು ಶಾಲೆಯ ಡೈಸ್ ಕೋಡು ಕೂಡ ಅಲ್ಲಿ ಬಿಂಬಿತ ಆಗುತ್ತೆ ಅಂತಕ್ಕಂಥದ್ದು. ತದನಂತರ ಈ ಕಡೆ ಲೆಫ್ಟಲ್ಲಿ ನಾವು ನೋಡ್ಬೋದು ಲೆಸನ್ ಪ್ಲಾನ್ ಡೀಟೇಲ್ಸ್ ಅಂತಕ್ಕಂತಿದೆ. ಮತ್ತು ಅಸೆಸ್ಮೆಂಟ್ ಡೀಟೇಲ್ಸನ್ನು ಕೂಡ ನಾವು HM ಲಾಗಿನಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು ಅಂತಕ್ಕಂಥದ್ದು. ನಾನೀಗ ಲೆಸನ್ ಪ್ಲಾನ್ ಡೀಟೇಲ್ಸನ್ನು ನೋಡೋದಕ್ಕೆ, ಅದನ್ನು ಅಪ್ರೂವ್ ಮಾಡೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಒಂದು ಸ್ಲೈಡಲ್ಲಿ ನಾವು ಮುಂದಿನ ಒಂದು ಮಾಹಿತಿಯನ್ನು ಪಡ್ಕೊಳ್ತಾ ಹೋಗ್ಬೋದು. ಈಗ HM ಲಾಗಿನ್ನಲ್ಲಿ ನಾವು ಅಪ್ರೂವ್ ಮಾಡಿರ್ತಕ್ಕಂಥ ಅಥವಾ ಎಂಟ್ರಿಯನ್ನು ಮಾಡಿರ್ತಕ್ಕಂಥ, ಸೇವ್ ಮಾಡಿರ್ತಕ್ಕಂಥ ಲೆಸನ್ ಪ್ಲಾನನ್ನು HM ರವರು ಅಪ್ರೂವನ್ನು ಕೊಡ್ತಾ ಇದ್ದಾರೆ. ಸೊ ನಾನು 16ನೇ ತಾರೀಕು ಒಂದು ದಿನದ ಮಟ್ಟಿಗೆ ಮಾತ್ರ ನಾನು ಲೆಸನ್ ಪ್ಲಾನನ್ನು ಜಸ್ಟ್ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ನೋಡೋದಕ್ಕೆ ಮಾಡಿದ್ದೆ. ಸೊ ಅದನ್ನೇ ನಾನು ಅಪ್ರೂವನ್ನು ಮಾಡ್ತಾಯಿದ್ದೀನಿ. ಲೆಸನ್ ಪ್ಲಾನನ್ನು ಒನ್ ಡೇನ ಮಾಡ್ಕೋಬೋದು, ಮಿನಿಮಮ್ 5 ಡೇಸ್ 6 ಡೇಸ್ ಆ ಒಂದು ಲೆಸನ್ ಪ್ಲಾನು ತಾವು ಯಾವ ರೀತಿ ಕ್ರಿಯೇಟ್ ಮಾಡ್ತೀರಾ ಅಂತಕ್ಕಂಥದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಬೇಕು. ಈಗ ಯೆಲ್ಲೋ ಕಲರ್ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಕ್ಲಿಕ್ಕನ್ನು ಮಾಡಿದಂಥ ನಂತರದಲ್ಲಿ HM ರವರಿಗೆ ಈ ರೀತಿ ಡೀಟೇಲ್ಸು ಓಪನ್ ಆಗುತ್ತೆ. ಯಾವ ತರಗತಿ ಲೆಸನ್ ಪ್ಲಾನು, ಯಾವ ಒಂದು ಸಬ್ಜೆಕ್ಟ್ ಲೆಸನ್ ಪ್ಲಾನು, ಮತ್ತು ಚಾಪ್ಟರ್ ಯಾವುದು, ಅದರ ಒಂದು ಸ್ಟಾರ್ಟ್ ಡೇಟ್ ಯಾವುದಿದೆ, ಎಂಡ್ ಡೇಟ್ ಯಾವುದಿದೆ, ಮತ್ತು ಆಕ್ಟಿವಿಟೀಸ್ ಯಾವ್ಯಾವುದಿದೆ, ಇಂಟ್ರೊಡಕ್ಷನ್ ಆಕ್ಟಿವಿಟಿ ಯಾವುದಿದೆ, ಡೆವಲಪ್ಮೆಂಟ್ ಸ್ಟೇಜಲ್ಲಿ ಏನಿದೆ, ಕನ್ಕ್ಲೂಷನ್ ಸ್ಟೇಜಲ್ಲಿ ಏನನ್ನ ಎಂಟ್ರಿ ಮಾಡಿದ್ದಾರೆ, ಅಸೆಸ್ಮೆಂಟ್ಗೆ ಏನೆಲ್ಲ ಹಾಕ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಕೆಳಗಡೆ ತಾವು ನೋಡ್ಬೋದು ಕ್ಲೋಸರ್ ಅಪ್ರೂವ್ ಅಂತಕ್ಕಂಥದ್ದಿದೆ. ಅಪ್ರೂವ್ ಮೇಲೆ ತಾವು ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಈ ಲೆಸನ್ ಪ್ಲ್ಯಾನ್ ಹೆಡ್ ಮಾಸ್ಟ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತೇಳಿದರೆ ಅವ್ರು ಏನು ಮಾಡ್ಬೋದು, ಕ್ಲೋಸನ್ನು ಕೂಡ ಮಾಡಬಹುದು, ಹಾಗೇನೂ ಕೂಡ ಬಿಡ್ಬೋದು ಅಂತಕ್ಕಂಥದ್ದು. ನಂತರ ಅಪ್ರೂವನ್ನು ಮಾಡಿದ ನಂತರ ಈ ರೀತಿ ಮತ್ತೆ ಒಂದು ಸ್ಟೇಟಸ್ ಬಾರ್ ಬರುತ್ತೆ. ಇದರಲ್ಲಿ ಅಪ್ರೂವ್ ಮತ್ತು ಕ್ಯಾನ್ಸಲ್ ಅಂತಕ್ಕಂಥದ್ದು ಇರುತ್ತೆ. ಆವಾಗಲೂ ಕೂಡ ನಾವೇನು ಮಾಡ್ಬೋದು, ಇದನ್ನು ಮಾಡ್ಬೋದು. ಅಪ್ರೂವನ್ನು ಕೊಡ್ತಕ್ಕಂಥದ್ದು ಮುಖ್ಯೋಪಾಧ್ಯಾಯರ ಒಂದು ಜವಾಬ್ದಾರಿ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ನಾವೇನು ಮಾಡ್ಬೋದು, ಲೆಸನ್ ಪ್ಲಾನನ್ನು ಸಹ ಶಿಕ್ಷಕರು ತಮ್ಮ ಶಾಲೆಯಲ್ಲಿ ಲಾಗಿನ್ ಆಗಿ ತಾವು ಎಂಟ್ರಿ ಮಾಡಿರ್ತಕ್ಕಂಥ ಲೆಸನ್ ಪ್ಲಾನನ್ನು ಮುಖ್ಯೋಪಾಧ್ಯಾಯರು ತಮ್ಮ ಲಾಗಿನ್ನಲ್ಲಿ ಈ ಒಂದು ಲೆಸನ್ ಪ್ಲಾನನ್ನು ಸಂಪೂರ್ಣವಾಗಿ ವೀಕ್ಷಣೆಯನ್ನು ಮಾಡಿ ಅಪ್ರೂವನ್ನು ಮಾಡ್ಬೋದಾಗಿರುತ್ತೆ. ಸೊ ಈ ರೀತಿ ಪ್ರತಿ ಶಾಲೆಯಲ್ಲೂ ಕೂಡ ಮಾಡ್ತಕ್ಕಂಥದ್ದು HM ರವರ ಒಂದು ಜವಾಬ್ದಾರಿ ಆಗಿರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ, ಇದೇ ಲೆಸನ್ ಪ್ಲಾನನ್ನು CRP ಅವರು ಕೂಡ ತಮ್ಮ ಲಾಗಿನಲ್ಲಿ ಅಬ್ಸರ್ವನ್ನು ಮಾಡ್ಬೋದು, BO ಅವರು ಕೂಡ ಅಬ್ಸರ್ವ್ ಮಾಡ್ಬೋದು, DDP ಅವರು ಕೂಡ ಅಬ್ಸರ್ವ್ ಮಾಡ್ಬೋದು. ಸೊ ಇಂಥ ಒಂದು ವಿನೂತನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ವಿವರಣಾತ್ಮಕವಾಗಿ ಬರೀತಕ್ಕಂಥದ್ದು ಏನೂ ಕೂಡ ಇರೋದಿಲ್ಲ. ಸಂಕ್ಷಿಪ್ತವಾಗಿ ಒಂದು ಟಿಪ್ಪಣಿಯ ರೂಪದಲ್ಲಿ ಒಂದು ಪ್ಲಾನನ್ನು ಕ್ರಿಯೇಟನ್ನು ಮಾಡ್ತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವೀಡಿಯೋನ ವೀಕ್ಷಣೆಯನ್ನು ಮಾಡಿದಿರೋ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.